ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಧರ್ಮಾಮೃತದ ಆರನೇ ಕಥೆಯಾಗಿರುವಂತಹ ಉಪಗೂಹನ ಇದರ ಒಂದು ಸಂಕ್ಷಿಪ್ತವಾಗಿರೋ ವಿವರವನ್ನು ನೋಡೋಣ. ಕಾಮಲಿಪ್ತಿ ಅನ್ನೋ ಒಂದು ನಗರ ಇರುತ್ತೆ. ಆ ನಗರವನ್ನು ಆಳ್ವಿಕೆ ಮಾಡುವಂಥ ರಾಜನ ಹೆಸರು ಮನೋಹರ. ಅವನ ರಾಜಶ್ರೇಷ್ಠಿ ಜಿನಭಕ್ತ ಅಂತ ಇರ್ತಾನೆ. ಹೆಸರೇ ಜಿನಭಕ್ತ ಅಂತ. ಅವನ ಹೆಸರಿಗೆ ತಕ್ಕಂತೆ ಜೈನ ಧರ್ಮದಲ್ಲಿ ಅಪಾರವಾದಂಥ ನಂಬಿಕೆಯನ್ನು ಇಟ್ಕೊಂಡಿರೋವನು. ಸಾಕ್ಷಾತ್ ಕುಬೇರನಿಗಿಂತಲೂ ಒಂದು ಕೈ ಮೇಲು ಅನ್ನುವಷ್ಟು ಸಿರಿಯನ್ನು ಹೊಂದಿರೋವನು, ದೇವಗುಣಗಳನ್ನು ಹೊಂದಿರೋವನು, ಹಾಗೆ ಜಿನಭಕ್ತಿಯಲ್ಲಿ ಶ್ರೇಯಾಂಸನಿಗೆ ಸಮಾನನಾಗಿರೋನು ಈ ರಾಜಶ್ರೇಷ್ಠಿ ಜಿನಭಕ್ತ ಆಗಿರ್ತಾನೆ. ಇದು ಒಂದು ಕಡೆ ಕತೆ ಆಯಿತು. ಮತ್ತೊಂದು ಕಡೆ ಮಗಧ ನಾಡಿನ ಪಾಟಲಿಪುತ್ರದಲ್ಲಿ ವೀರಧ್ವಜ ಅನ್ನೋನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಅವನ ಪಟ್ಟದ ರಾಣಿ ಸುಸೀಮೆ. ಇವರಿಬ್ಬರಿಗೂ ಒಬ್ಬ ಮಗ ಹುಡ್ತಾನೆ, ವೀರಕುಮಾರ ಅಂತ ಹೆಸರಿಡ್ತಾರೆ. ಈ ಯುವರಾಜ ತಸ್ಕರ ವಿನೋದ ಮತ್ತೆ ದುಷ್ಟ ಪ್ರಸಂಗಿಯಾಗಿದ್ದ. ಸದಾಕಾಲ ದುರಾಚಾರಿಗಳ ಜೊತೆಯಲ್ಲೇ ಊರಿನ ಹೊರಗೆ ಬೀಡು ಬಿಟ್ಕೊಂಡು ಕಳ್ಳತನಕ್ಕೆ ಸಂಬಂಧಪಟ್ಟಿರುವಂತಹ ಮಾತುಗಳನ್ನ ಆಡಿಸಿ ಅದನ್ನು ಕೇಳಿ ತುಂಬಾನೇ ಖುಷಿ ಪಡ್ತಾ ಇದ್ದ. ಆ ಕಳ್ಳ ಕದೀಮರು ಮಾಡ್ತಿರೋಂಥ ಕೆಟ್ಟ ಕೆಲಸಗಳಿಗೆ ಯುವರಾಜ ಏನೊಂದು ಮಾತಾಡ್ತಾ ಇರಲಿಲ್ಲ. ಬದಲಾಗಿ ಇವರೇ ಸ್ವತಃ ಅವರಿರೋ ಜಾಗಕ್ಕೆ ಹೋಗ್ಬಿಟ್ಟು, ನೀವು ಯಾವ ರೀತಿ ಕದೀತೀರಾ, ಅದು ತುಂಬ ರೋಚಕವಾಗಿರುತ್ತೆ, ಎಲ್ಲರ ಕಣ್ತಪ್ಪಿಸಿ ನೀವು ವಸ್ತುಗಳನ್ನ ಕಳ್ತನ ಮಾಡ್ತೀರಾ ಅಂತಂದರೆ ಅದು ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಹೇಳಿ ಅಂತ ಸ್ವತಃ ಯುವರಾಜನೇ ಆ ಕಳ್ಳರ ಗುಂಪಿಗೆ ಹೋಗಿ ಹೇಳ್ತಾ ಇದ್ರು. ಅದರಲ್ಲಿ ಆ ಗುಂಪಿನ ಒಬ್ಬ ನಾಯಕ ಚೋರ ಪ್ರಧಾನ ಇರ್ತಾನಲ್ವ, ಅವನು ಈ ರಾಜನನ್ನು ನೋಡ್ಬಿಟ್ಟು ಇವನು ತುಂಬ ಚಪಲ ವ್ಯಕ್ತಿಯಾಗಿದ್ದಾನೆ, ಮಹಾ ಹರಟೆಗಾರ, ಈತನ ಹತ್ರ ನಮ್ಮ ವಿಷಯ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಅಂದ್ಕೊಂಡು ಇವಾಗ ಯುವರಾಜನ ಹತ್ರ ಆ ಚೋರ ಪ್ರಧಾನ ಮಾತಾಡೋದಕ್ಕೆ ಮುಂದಾಗ್ತಾನೆ. ನಿಮ್ಮ ಎದುರಾಗಿ ನಿಂತ್ಕೊಂಡು ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ನೀವು ಕೋಪ ಮಾಡ್ಕೊಬೇಡಿ, ನನ್ನ ಭಿನ್ನಹವನ್ನು ಒಂದೇ ಮನಸ್ಸಿನಿಂದ ನೀವು ಕೇಳಿ ಅಂತ ಅಂದ್ಬಿಟ್ಟು ಯುವರಾಜನ ಸಮ್ಮತಿಗೋಸ್ಕರ ಕಾಯ್ತಾನೆ. ಯುವರಾಜ ಕೂಡ ಸರಿ ಆಯಿತು ಹೇಳು ಅಂತ ಹೇಳ್ತಾರೆ. ಆಗ ಈತ, ನಾನು ಹೋಗದ ದೇಶವಾಗಲಿ ಕದಿಯದ ವಸ್ತುವಾಗಲಿ ಇಲ್ಲ, ಹೀಗಿರುವಾಗ ನನ್ನಂಥವನಿಗೂ ಕದಿಯಲು ಅಸಾಧ್ಯವಾಗಿರುವಂತಹ ಒಂದು ವಸ್ತುವಿದೆ ಅಂತ ಹೇಳ್ತಾನೆ. ಯುವರಾಜನಿಗೆ ಇವಾಗ ಆಶ್ಚರ್ಯ ಆಗುತ್ತೆ. ಏನು, ನಿನ್ನಿಂದನೂ ಕೂಡ ಒಂದು ವಸ್ತು ಕದಿಯೋದಕ್ಕಾಗ್ತಾ ಇಲ್ವಾ, ಯಾವ ವಸ್ತು, ಎಲ್ಲಿದೆ ಅದು ಅಂತ ಕೇಳ್ತಾನೆ. ಈಗ ಮತ್ತೆ ಚೋರ ಪ್ರಧಾನ, ಹ್ಞೂ ಇದೆ, ಗೊಲ್ಲನಾಡಿನಲ್ಲಿ ಕಾಮಲಿಪ್ತಿ ಅನ್ನೋ ನಗರ ಇದೆ. ಆ ನಗರದಲ್ಲಿ ಜಿನಭಕ್ತ ಅನ್ನೋ ಒಬ್ಬ ವ್ಯಾಪಾರಿ ಮನೆಯಲ್ಲಿ, ಅವನು ನಿತ್ಯ ಪೂಜಿಸುವಂತಹ ದೇವರ ಮನೆಯಲ್ಲಿ ದೇವರ ಮುಕ್ಕಡೆಯಲ್ಲಿ ಒಂದು ವೈಡೂರ್ಯ ಮಾಣಿಕ್ಯವೂ ಇದೆ. ಅದು ಬರೀ ಮಾಣಿಕ್ಯವಲ್ಲ, ಅನರ್ಘ್ಯ ರತ್ನವೇ ಸರಿ. ಅದಕ್ಕೆ ಮೂರು ಲೋಕಗಳು ಸಮನಾದಂತಹ ಬೆಲೆಯಾಗದು. ಅದು ಈ ಲೋಕದ ಅಪೂರ್ವ ವಸ್ತು ಅಂತ ಆ ಮಣಿಯ ಬಗ್ಗೆ ವರ್ಣಿಸ್ತಾನೆ. ಇಷ್ಟೆಲ್ಲ ವರ್ಣನೆಯನ್ನು ಕೇಳಿದಂತಹ ವೀರಕುಮಾರನಿಗೆ ಒಂದು ರೀತಿ ವಿಸ್ಮಯ ಉಂಟಾಗ್ಬಿಡುತ್ತೆ. ಆ ಮಣಿಯೇ ಮನಸ್ಸು ತುಂಬ ತುಂಬ್ಕೊಂಡ್ಬಿಡುತ್ತೆ. ಹೇಗಾದ್ರೂ ಮಾಡಿ ಆ ರತ್ನವನ್ನು ಪಡ್ಕೊಬೇಕು ಅನ್ನೋ ಆಸೆ ವೀರಕುಮಾರನಿಗೆ ಉಂಟಾಗಿ ಚೋರ ಪ್ರಧಾನನ ಹತ್ರ ಮಾತಾಡ್ತಾನೆ. ಇಡೀ ಲೋಕದಲ್ಲಿನ ಕಳ್ಳರಲ್ಲೆಲ್ಲ ನೀನೇ ಮಹಾವಿವೇಕಿ, ಭೂಮಂಡಲವನ್ನು ಧೂರ್ತರನ್ನು ಲೂಟಿ ಮಾಡುವಂತೆ ನೀನು ಎಲ್ಲ ವಸ್ತುಗಳನ್ನು ಈಗಾಗಲೇ ಸಾಧಿಸಿಕೊಂಡಿದ್ದೀಯೆ. ಇನ್ನು ಈ ನವರತ್ನವನ್ನು ಪಡೆಯುವುದು ನಿನಗೆ ಅಸಾಧ್ಯವೇ? ಹೀಗಂತ ಮಾತಾಡಿ ಆ ಚೋರ ಪ್ರಧಾನನನ್ನು ಉಬ್ಬಿಸ್ತಾನೆ. ಆಗ ಚೋರ ಪ್ರಧಾನ, ಸ್ವಾಮಿ, ಕನ್ನ ಹಾಕಬೇಕು ಅಂತ ಅಂದರೆ ಸೆಟ್ಟಿಯ ನೆಲಮಾಳಿಗೆ ವಜ್ರಮಯವಾಗಿದೆ. ಇನ್ನು ಅದನ್ನು ದಾಟ್ಕೊಂಡು ಹೇಗೋ ಕಷ್ಟಪಟ್ಟು ಹೋದರೆ ಹನ್ನೆರಡು ಸುತ್ತು ಕಾವಲಿದೆ, ಒಳಗೆ ಹೋಗಲು ಎಂಟೆದೆಯೇ ಬೇಕು. ಇನ್ನು ಹೇಗೋ ಕೆಲವು ದಿನಗಳು ಆ ಊರಲ್ಲೇ ಇದ್ಕೊಂಡು ಕಾವಲುಗಾರರನ್ನು ವಂಚಿಸಿ ದೇವರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ರೂ ಕೂಡ ಅದು ಅಸಾಧ್ಯ. ಯಾಕಂದರೆ ಸೂರ್ಯೋದಯದಿಂದ ಸೂರ್ಯ ಮುಳುಗೋವರೆಗೂ ದೇವರಿಗೆ ಅರ್ಚನೆ, ಪೂಜೆ, ಮಹೋತ್ಸವ ಅಂತ ಅಂದ್ಕೊಂಡು ಅವನು ಅಲ್ಲೇ ಇರ್ತಾನೆ. ಹೇಗೆ ತಾನೇ ಕದಿಯೋದಕ್ಕೆ ಸಾಧ್ಯ ಆಗುತ್ತೆ, ನೀವೇ ಹೇಳಿ ಅಂತ ವೀರಕುಮಾರನಿಗೆ ಹೇಳ್ತಾನೆ. ಚೋರ ಪ್ರಧಾನನ ಈ ಮಾತು ಕೇಳಿಸ್ಕೊಂಡಂಥ ವೀರಕುಮಾರನಿಗೆ ಎಲ್ಲಿಲ್ಲದ ಅಚ್ಚರಿಯಾಗ್ಬಿಡುತ್ತೆ. ಯಾಕಂದರೆ ಸೂಜಿಯ ಕಣ್ಣಿನಲ್ಲಿಯೂ ಮಣಿಯ ದ್ವಾರದಲ್ಲಿಯೂ ನುಸುಳಿ ಇಬ್ಬರು ಇರುವೆಡೆಯಲ್ಲಿಯೂ ಕೂಡ ಒಬ್ಬನನ್ನೇ ಕದಿಯುವಂತಹ ಚಾಣಾಕ್ಷ ಕಳ್ಳರ ಕಳ್ಳ ಇವನು. ಇವನೇ ಅಲ್ಲಿಗೆ ಹೋಗೋದು ಅಸಾಧ್ಯ ಅಂತ ಹೇಳ್ತಾ ಇದ್ದಾನಲ್ಲ, ಇನ್ನು ಆ ಮಹಾರತ್ನವನ್ನು ಕದಿಯುವಂತಹ ಗಂಡನಾರು ಅಂತ ಯೋಚನೆ ಮಾಡ್ತಾನೆ. ಯಾಕಂದರೆ ಇವಾಗ ಆ ವೀರಕುಮಾರನ್ಗೆ ಆ ಮಣಿಯ ಮೇಲೆ ಆಸಕ್ತಿ ಉಂಟಾಗಿರುತ್ತಲ್ವ, ಅದನ್ನು ಹೇಗಾದರೂ ಮಾಡಿ ದಕ್ಕಿಸ್ಕೊಬೇಕು ಅನ್ನೋ ಆಸೆ ಇವಾಗ ತಾನೇ ಹುಟ್ಟಿರುತ್ತೆ. ಸ್ವಲ್ಪ ಹೊತ್ತು ಹೀಗೆ ಯೋಚನೆ ಮಾಡ್ತಾನೆ. ಏನೋ ಹೊಳೆದವನಂತೆ ಅಲ್ಲಿರೋಂಥ ಕಳ್ಳರನ್ನೆಲ್ಲ ಉದ್ದೇಶಿಸಿ ಇವಾಗ ವೀರಕುಮಾರ ಮಾತಾಡ್ತಾನೆ. ನಿಮ್ಮಲ್ಲಿ ಯಾರು ಧೈರ್ಯದಿಂದ ಯಾವುದಾದರೂ ಉಪಾಯವನ್ನು ಹೂಡಿ ಆ ವಸ್ತುವನ್ನು ನನಗೆ ತಂದುಕೊಡ್ತೀರೋ ಅವರಿಗೆ ಅರ್ಧ ರಾಜ್ಯವನ್ನೇ ಬಹುಮಾನವಾಗಿ ಕೊಡ್ತೀನಿ ಅಂತ ಸಾರ್ಬಿಡ್ತಾನೆ ಆ ಕಳ್ಳರ ಗುಂಪಿನಲ್ಲಿ. ನೋಡಿ, ಚೋರ ಪ್ರಧಾನನೇ ಅದನ್ನು ಕದಿಯೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಇವನ್ನ ಬಿಟ್ಟು ಬೇರೆ ಯಾರು ಹೋಗ್ಬೋದು? ಎಲ್ಲರೂ ಗುಸುಗುಸು ಅಂತ ಮಾತಾಡ್ಕೊತಾರೆ. ಆದರೆ ಈ ರಾಜಕುಮಾರನ ಮಾತನ್ನ ಕೇಳಿದಂತಹ ಒಬ್ಬ ಕಳ್ಳ ಸೂರ್ಪ ಅನ್ನೋನು ಮೇಲೆದ್ದು ತಕ್ಷಣನೇ, ರಾಜಕುಮಾರ, ನಾನು ಆ ಕೆಲಸವನ್ನು ಮಾಡ್ತೀನಿ, ನಾನು ಆ ವಸ್ತುವನ್ನು ನಿಮಗೆ ತಂದುಕೊಡ್ತೀನಿ ಅಂತ ಹೇಳ್ಬಿಡ್ತಾನೆ. ರಾಜನಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ಯುವರಾಜನಿಗೆ. ತಡ ಮಾಡದೆ ಆ ಸೂರ್ಪ ಕಳ್ಳನನ್ನ ಹತ್ರ ಕರೆದ್ಬಿಟ್ಟು ಕರ್ಪೂರ ವೀಳ್ಯವನ್ನು ಕೊಟ್ಟು ಪ್ರತಿಜ್ಞೆ ಮಾಡಿಸ್ತಾನೆ. ಅದಾದಮೇಲೆ ರಾಜಕುಮಾರ ಅರಮನೆಗೆ ಹೋಗ್ತಾನೆ, ಸೂರ್ಪ ತನ್ನ ಮನೆಗೆ ಹೋಗ್ತಾನೆ. ಇವನ್ ಮನಸ್ಸಲ್ಲಿ ಒಂದು ಆಲೋಚನೆ ಮಾಡ್ತಿರುತ್ತೆ, ಅಲ್ಲ, ಪ್ರಚಂಡ ಕಳ್ಳಾಗಿರುವಂತಹ ಚೋರ ಪ್ರಧಾನನಿಗೆ ಕದಿಯೋದಕ್ಕೆ ಅಸಾಧ್ಯ ಅಂತ ಅಂದಮೇಲೆ ನಾನು ಎಂಥ ದಡ್ಡ ಕೆಲಸ ಮಾಡಿಬಿಟ್ಟೆ, ನಾನು ಹೋಗಿ ಆ ಮಣಿಯನ್ನು ಕದಿಬೋದಾ, ನನ್ನಿಂದ ಸಾಧ್ಯನಾ ಅನ್ನೋ ಆಲೋಚನೆ ಇವಾಗ ಬರುತ್ತೆ ಅವನಿಗೆ. ನಾನೇನಾದರೂ ಕೆಟ್ಟ ಧೈರ್ಯ ಮಾಡಿಬಿಟ್ಟು ಮೈ ಮರೆತು ಹೋಗಿ ಆ ವ್ಯಾಪಾರಿ ಮನೆಯನ್ನು ಹೊಕ್ಬಿಟ್ರೆ ಕುರಿ ಹಾಗೆ ನನ್ನನ್ನು ಸಾಯಿಸ್ಬಿಡ್ತಾರೆ ಅಂತ ಅವನಿಗೆ ಮನಸ್ಸಲ್ಲಿ ಒಂದು ರೀತಿ ತಳಮಳ ಉಂಟಾಗುತ್ತೆ. ಭಾವಕ ನಿಧಿಯಾಗಿರುವಂತಹ ಜಿನಭಕ್ತ ಶ್ರಾವಕನಾಗಿರೋದ್ರಿಂದ ನನ್ನನ್ನು ಕೊಲ್ಲೋದಿಲ್ಲ, ಆದರೆ ಅವನ ಮನಸ್ಸನ್ನು ಅರಿಯಲಾರದಂತಹ ಇತರರು ನಿರ್ದಯವಾಗಿ ನನ್ನನ್ನು ಕೊಂದುಬಿಟ್ರೆ ಅಂತ ಏನೇನೋ ಆಲೋಚನೆಗಳು ಬರ್ತವೆ. ತುಂಬ ಯೋಚನೆ ಮಾಡಾದ್ಮೇಲೆ ಅತಿ ಉತ್ಸಾಹದಿಂದ ಮೂರ್ಖನಂತೆ ಹೋಗೋದು ಬುದ್ಧಿವಂತನ ಲಕ್ಷಣ ಅಲ್ಲ. ಆ ಕಾರಣದಿಂದ ಕೆಲವು ವರ್ಷ ತಡೆದ್ರೆ ತಕ್ಕ ಉಪಾಯ ಹೊಳೀತದೆ. ಇದಾದಮೇಲೆ ವ್ಯಾಪಾರಿಯಿಂದ ನಾನು ಯಾವುದೇ ತೊಂದರೆ ಇಲ್ದಂಗೆ ಆ ಮಣಿಯನ್ನು ಕದಿಬೋದು ಅಂತ ಯೋಚನೆ ಮಾಡ್ತಾನೆ. ಇಷ್ಟಕ್ಕೂ ಏನು ಉಪಾಯ ಮಾಡ್ತಾನೆ ಇವನು? ತುಂಬ ಯೋಚಿಸಿ ಯಾರಿಗೂ ತೊಂದರೆ ಆಗದಲೇ ಇರೋಂಥ ರೀತಿಯಲ್ಲಿ ಆ ವಸ್ತುವನ್ನು ಕದಿಬೇಕು ಅಂತ ಚಿಂತೆ ಮಾಡಿ ಅವನು ಋಷಿಯ ವೇಷವನ್ನು ಧರಿಸ್ತಾನೆ. ಯಾಕಂದರೆ ಜಿನಭಕ್ತ ಜಿನಭಕ್ತಿಯಲ್ಲಿ ತುಂಬಾ ನಂಬಿಕೆ ಇಟ್ಕೊಂಡಿದ್ದವನಲ್ವಾ, ಶ್ರಾವಕನಾಗಿದ್ದ ಅಲ್ವಾ. ಹಾಗಾಗಿ ಇವನು ಋಷಿಯ ವೇಷವನ್ನು ಧರಿಸ್ಕೊಂಡು ಉಗ್ರ ತಪಸ್ಸನ್ನು ಮಾಡಿ ಇದರಿಂದ ಲೋಕದಲ್ಲಿ ಅಪಾರ ಹೆಸರನ್ನು ಮಾಡಿ ಕಾಮಲಿಪ್ತಿ ನಗರವನ್ನು ಹೋಗಿ ಜಿನಭಕ್ತ ಸೆಟ್ಟಿಯ ಮನೆಗೆ ಹೋಗಿ ಮೆಲ್ಲನೆ ಉಪಾಯದಿಂದ ರತ್ನವನ್ನು ಕೈವಶ ಮಾಡ್ಕೋಬೇಕು ಅಂತ ಈ ಥರ ಉಪಾಯವನ್ನು ಮಾಡ್ತಾರೆ. ಅದು ಇಲ್ಲಿ ಉಗ್ರ ತಪಸ್ಸು ಅಂತೆಲ್ಲ ಹೇಳಿದೆ ಅಲ್ವಾ, ಅದೆಲ್ಲ ಸುಮ್ಮನೆ ಬೂಟಾಟಿಕೆ ಅದೆಲ್ಲ. ಯಾಕಂದರೆ ಆ ರತ್ನವನ್ನು ಕದಿಬೇಕಾಗಿರುತ್ತೆ. ಹಾಗಾಗಿ ಇವನು ಋಷಿಯ ವೇಷವನ್ನು, ಮಾಯಾ ಋಷಿಯ ವೇಷವನ್ನು ಧರಿಸ್ತಾನೆ. ಯಾವುದೇ ಋಷಿ ಆಗಿರೋದಿಲ್ಲ, ಜಸ್ಟ್ ಇವನು ಆ ಒಂದು ವೇಷವನ್ನು ಹಾಕ್ಕೊಂಡಿರ್ತಾನೆ ಅಷ್ಟೇ. ಈಗ ಉಪಾಯ ಮಾಡಿದ್ದಾಯಿತು, ಇದೇ ಥರ ಮಾಡಬೇಕು ಅಂತ ಅವನು ಅನ್ಕೊತಾನೆ. ತಕ್ಷಣವೇ ತನ್ನ ಹೆಂಡತಿ ಮಕ್ಕಳು ಬಂಧು ಬಾಂಧವರನ್ನು ಕರೆದ್ಬಿಟ್ಟು, ಯುವರಾಜ ನನಗೊಂದು ಕೆಲಸ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಆ ಜವಾಬ್ದಾರಿಯನ್ನು ನಿಭಾಯಿಸಲೇಬೇಕು, ನಾನು ಸ್ವಲ್ಪ ದಿನ ನಾನು ಈ ಊರಿಂದ ಹೊರಗಡೆ ಹೋಗಬೇಕಾಗುತ್ತೆ ಅಂತ ಅವ್ರಿಗೆಲ್ಲ ಹೇಳಿ ಸಂತೈಸಿ ಆ ಊರನ್ನು ಬಿಡ್ತಾನೆ. ಬಿಟ್ಟಾದ್ಮೇಲೆ ಎಲ್ಲೋಗ್ತಾನೆ ಅವನು? ಋಷಿ ಮುನಿಗಳಿರ್ತಾರಲ್ವ ಆ ಜಾಗಕ್ಕೆ ಹೋಗ್ತಾನೆ. ಯಾಕಂದರೆ ಕೃತಕ ಋಷಿಗಳಾಗಬೇಕಲ್ವ ಇವನು, ಋಷಿಗಳ ಜೊತೆನೇ ಇದ್ಕೊಂಡು ಅವನು ಎಲ್ಲ ಹಾವ ಭಾವಗಳನ್ನೆಲ್ಲ ಕಲ್ತ್ಕೊಬೇಕಾಗಿರುತ್ತೆ. ಹಾಗಾಗಿ ಋಷಿಗಳ ಹತ್ರನೇ ಹೋಗ್ತಾನೆ. ಅವ್ರ ಹತ್ರ ಹೋಗಿ ನಾನು ಸಂಸಾರವನ್ನು ತ್ಯಾಗ ಮಾಡಿ ವೈರಾಗ್ಯವನ್ನು ಹೊಂದಿದ್ದೀನಿ, ನನಗೆ ತಪಸ್ಸು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಬೇಡ್ಕೊತಾನೆ. ಆದರೆ ಆ ಋಷಿಗಳು ತಕ್ಷಣವೇ ಒಪ್ಕೊಳ್ಳೋದಿಲ್ಲ. ಅವರು ಅನೇಕ ರೀತಿಯಲ್ಲಿ ಪ್ರಶ್ನೆಗಳನ್ನ ಮಾಡ್ತಾರೆ. ಎಲ್ಲದಕ್ಕೂ ಸಿದ್ಧನಾಗೇ ಬಂದಿದ್ದ ಅಲ್ವಾ, ಅವರೆಲ್ಲ ಪ್ರಶ್ನೆಗಳಿಗೂ ಸರಿಯಾದಂಥ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾನೆ. ಸರಿ ಆಯಿತು, ನೀನು ತಪಸ್ಸನ್ನು ಮಾಡುವಂಥ ಋಷಿಗಳು ಕೂಡ ಒಪ್ಪಿಗೆ ಕೊಡ್ತಾರೆ. ಆದರೆ ಇವನು ಕಳ್ಳ ಆಗಿರೋದ್ರಿಂದ ನಿಜವಾದಂಥ ಭಕ್ತಿಯನ್ನು ತೋರಿಸ್ತಾ ಇರೋದಿಲ್ಲ. ಬದಲಿಗೆ ಆ ಋಷಿಗಳ ಜೊತೆ ಇದ್ಕೊಂಡು ಅವ್ರ ಹಾವ ಭಾವ, ನಡತೆ, ಬೇರೆಯವ್ರ ಜೊತೆ ಯಾವ ರೀತಿ ಮಾತಾಡ್ತಾರೆ ಇದನ್ನೆಲ್ಲ ಒಂದೊಂದೇ ಕಲ್ತ್ಕೊತಾ ಇರ್ತಾನೆ. ತುಂಬ ಕಾಲ ಕಳೆಯುತ್ತೆ, ಅವ್ರ ಜೊತೆನೇ ಇರ್ತಾನೆ. ಆದರೆ ಅವ್ರು ಎಲ್ಲೂ ಸಂಚಾರ ಮಾಡ್ತಿರೋದಿಲ್ವಲ್ಲ, ಹಾಗಾಗಿ ನಾನು ಇಲ್ಲೇ ಇದ್ಕೊಂಡ್ರೆ ನನ್ನ ಮನ್ನಣೆ ಎಲ್ಲ ಕಡೆಯೂ ಸಿಗೋದಿಲ್ಲ, ಇನ್ನು ಕಾಮಲಿಪ್ತಿಪುರ ನಾನು ಯಾವ ರೀತಿ ತಲುಪೋದು, ಹಾಗಾಗಿ ನಾನು ಈ ಸ್ಥಳವನ್ನು ಬಿಡಬೇಕು ಅಂತ ಅಂದ್ಕೊಂಡು ಆಗ ಸೂರ್ಪ ಅನ್ನೋ ಕಳ್ಳ ಏನು ಮಾಡ್ತಾನೆ, ಆ ಋಷಿಗಳ ಹತ್ರ ಹೋಗ್ಬಿಟ್ಟು ನಾನು ಸುತ್ತಾಡ್ತೀನಿ, ಸಂಚಾರಕ್ಕೆ ಹೋಗ್ತೀನಿ ಅಂತ ಬೇಡ್ಕೊತಾನೆ. ಸರಿ ಆಯಿತು ಹೋಗುವಂಥ ಋಷಿಗಳು ಕೂಡ ಒಪ್ಪಿಗೆ ಕೊಡ್ತಾರೆ. ಇಲ್ಲಿಗಾಗಲೇ ಋಷಿಗಳ ಎಲ್ಲ ನಡವಳಿಕೆಗಳನ್ನ ಕಲ್ತ್ಕೊಂಡಿದ್ದ ಅಲ್ವಾ ಅವನು, ಗ್ರಾಮ ನಗರ ಕೇಡ ಕರವಡ ಅಂತ ಎಲ್ಲ ವಿಹಾರ ಮಾಡಿಕೊಂಡು ಕೊನೆಗೆ ಕಾಮಲಿಪ್ತಿಪುರದ ಹೊರಗಡೆ ಬಂದು ಉಳ್ಕೊತಾನೆ. ಯಾಕಂದರೆ ಇವನಾಗಿ ಇವನೇ ಆ ಪುರಕ್ಕೆ ಹೋಗೋ ಹಾಗಿರಲಿಲ್ಲ, ಬದಲಾಗಿ ಅವರೇ ಇವನನ್ನು ಕರ್ಕೊಂಡೋಗ್ಲಿ ಅನ್ನೋ ಅಭಿಲಾಷೆಯನ್ನು ಹೊಂದಿದ್ದ ಈ ಕಳ್ಳ. ಹಾಗಾಗಿ ಆ ಊರಿನ ಹೊರಗಡೆ ಹೋಗಿ ಉಳ್ಕೊತಾನೆ. ಅವರೇ ಬಂದು ಕರ್ಕೊಂಡೋಗ್ತಾರೆ ಅನ್ನೋ ಒಂದು ಬಲವಾದಂಥ ಆತ್ಮವಿಶ್ವಾಸ ಹೊಂದಿದ್ದ. ಯಾಕಂದರೆ ಸುತ್ತಮುತ್ತ ಗ್ರಾಮಗಳಲ್ಲಿ ಇವನು ಭಿಕ್ಷಾಟನೆಗೆ ಹೋಗ್ತಿದ್ದ ಅಲ್ವಾ, ಹಾಗಾಗಿ ಅಲ್ಲಿನ ಜನಗಳಲ್ಲಿ ಇವನು ಒಬ್ಬ ಒಳ್ಳೆ ಜಿನಭಕ್ತ, ಒಬ್ಬ ಋಷಿಗಳು ದೇವ್ರ ಸಮಾನ ಅಂತ ನೋಡ್ತಾ ಇದ್ರು. ಹಾಗಾಗಿ ಈ ಒಂದು ಕೀರ್ತಿ, ಈ ಹೆಸರು ಆ ಕಾಮಲಿಪ್ತಿಪುರಕ್ಕೂ ಕೂಡ ತಲುಪುತ್ತೆ, ಹಾಗೆ ಜಿನಭಕ್ತನಿಗೂ ಕೂಡ ತಲುಪುತ್ತೆ ಅಂತ ಇವನಿಗೆ ಗೊತ್ತಿತ್ತು. ಹಾಗಾಗಿ ಆ ಪುರದ ಹೊರಗಡೆ ಹೋಗಿ ವಾಸವಿದ್ದ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಹಾಗೆ ಉಗ್ರ ತಪಸ್ಸಿನಲ್ಲಿ ಅತ್ಯಂತ ನಿರತರಾಗಿ ಈ ಭೂಮಿ ಮೇಲೆ ಯಾರಾದರೂ ಇದ್ದಾರಾ ಅಂತ ಹೆಸರು ಬಾಡ್ದಾಗ ಆ ಕಾಮಲಿಪ್ತಿಪುರದ ಜನರೇನೆ ಸೂರ್ಪ ಅನ್ನೋ ಕಳ್ಳನ ಹೆಸರು ಹೇಳ್ತಾರೆ. ಈ ಥರ ಒಬ್ಬರು ಋಷಿಗಳಿದ್ದಾರೆ, ಅವರು ತುಂಬಾ ನಿಷ್ಠುರವಾದಂತಹ ಉಗ್ರ ತಪಸ್ಸುಗಳನ್ನ ಮಾಡ್ತಾರೆ ಅಂತ ತುಂಬಾ ಹೊಗಳುತ್ತಾ ಇರ್ತಾರೆ. ಜಿನಭಕ್ತನಿಗೆ ತುಂಬಾ ಖುಷಿಯಾಗುತ್ತೆ, ಈ ಥರನೂ ಒಬ್ಬ ಋಷಿ ಮುನಿಗಳು ಇದ್ದಾರಾ, ಅದು ನಮ್ಮ ಪುರದ ಹೊರಗಡೆನೇ ಇದ್ದಾರಾ, ಅವ್ರನ್ನ ಕರ್ಕೊಂಬಂದು ಅವರಿಗೆ ಸತ್ಕಾರವನ್ನು ಮಾಡಬೇಕು ಅಂತ ತುಂಬಾ ಖುಷಿ ಪಟ್ಕೊಂಡು ಅವ್ರನ್ನ ಕರ್ಕೊಂಬರ್ತಾರೆ. ಈಗ ಎಲ್ಲಿ ಕರ್ಕೊಂಬರ್ತಾ ಇದ್ದಾರೆ ಅಂತಂದರೆ ಜಿನಭಕ್ತನ ಅರಮನೆಗೆ ಕರ್ಕೊಂಬರ್ತಾರೆ. ಅವನ ಮನೆ ಯಾವ ರೀತಿ ಇರುತ್ತೆ ಅಂದರೆ ಆ ಮನೆಯ ಕಾವಲನ್ನು ನೋಡ್ಬಿಟ್ಟು ಈ ಸೂರ್ಪ ಅನ್ನೋ ಕಳ್ಳ ಬೆಚ್ಚಿ ಬಿದ್ದೋಗ್ಬಿಡ್ತಾನೆ. ಅಷ್ಟೊಂದು ಕಾವಲು ಪಡೆ ಭದ್ರವಾಗಿರುತ್ತೆ ಜಿನಭಕ್ತ ಶೆಟ್ಟಿಯ ಮನೆಗೆ. ಈಗ ಕಪಟ ಸನ್ಯಾಸಿ ಮನಸ್ಸಲ್ಲೇ ಅನ್ಕೊತಾನೆ, ಅಲ್ಲ ನಾನೇನಾದರೂ ಈ ಋಷಿಗಳ ರೂಪದಲ್ಲಿ ಬದಲಾಗಿ ಮುಂಚೆ ಇದ್ನಲ್ಲ ಆ ಕಳ್ಳನ ವೇಷದಲ್ಲೇ ಬಂದಿದ್ರೆ ನನಗೆ ಖಂಡಿತವಾಗ್ಲೂ ಸಾವೇ ಬರ್ತಾ ಇದ್ದಿತ್ತು. ಈ ಪ್ರಭುವಿನ ಮನೆಯನ್ನು ಹೋಗಲು ಯಾವ ದೇವತೆಗೂ ಅಸಾಧ್ಯ ಅನ್ಸೋ ಥರದಲ್ಲೇ ಇದೆಯಲ್ಲ. ನಿಜ ಆ ಚೋರ ಪ್ರಧಾನ ಹೇಳಿದ್ದು. ಇವನ ಮನೆಗೆ ನಾನು ಆಲೋಚನೆ ಮಾಡದೆ ಬಂದಿದ್ದಿದ್ರೆ ನನ್ನ ಸಾವೇ ಆಗ್ತಿದ್ದಿತ್ತು ಇಲ್ಲಿಗೆ. ನಾನು ಎಷ್ಟು ಬುದ್ಧಿವಂತ ವ್ಯಕ್ತಿ, ನಾನು ಚೆನ್ನಾಗಿ ಯೋಚನೆ ಮಾಡಿದ್ದಕ್ಕೆ ಇವತ್ತು ನಾನು ಇವನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ತನ್ನ ಬುದ್ಧಿವಂತಿಕೆ ತಾನೇ ಮೆಚ್ಕೊಂಡು ಮೆಲ್ಲಗೆ ಆ ಜಿನಭಕ್ತನ ಹಿಂದೆನೇ ನಡ್ಕೊಂಡು ಹೋಗ್ತಾ ಇರ್ತಾನೆ. ಪಾಪ ಜಿನಭಕ್ತ ಸೆಟ್ಟಿಗೆ ಗೊತ್ತಿಲ್ಲ ಇವನು ಕಳ್ಳ ಸನ್ಯಾಸಿ ಅಂತ. ಅವನನ್ನು ಯಾವ ರೀತಿ ಒಬ್ಬ ಋಷಿ ಮುನಿಗಳನ್ನ ನೋಡ್ಕೊಬೇಕು ಅದೇ ಥರದಲ್ಲಿ ಕಟ್ಟುನಿಟ್ಟಾಗಿ ನೋಡ್ಕೊತಾ ಇರ್ತಾನೆ. ಇವನಂತೂ ಅಂದರೆ ಸೂರ್ಪ ಉಪವಾಸದ ಮೇಲೆ ಉಪವಾಸ ವ್ರತಗಳನ್ನು, ಮೌನ ವ್ರತಗಳನ್ನ ಮಾಡ್ತಾ ಇದ್ದ. ಯಾಕಂದರೆ ಮಹಾ ಋಷಿಗಳು ಎಲ್ಲವನ್ನ ತಿಳ್ಕೊಂಡಿರೋರು ಅಂತ ಯಾರಾದರೂ ಬಂದು ಏನಾದರೂ ಕೇಳ್ಬಿಟ್ರೆ ಅದಕ್ಕೆ ಉತ್ತರ ಕೊಡಬೇಕಾಗಿತ್ತಲ್ವ, ಇವ್ರಿಗೇನಾದರೂ ಗೊತ್ತಿರೋ ತಾನೇ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಅವಾಗೆಲ್ಲ ಮೌನ ವ್ರತಾಚರಣೆಯನ್ನು ಮಾಡಿಬಿಡ್ತಾಯಿದ್ರು. ಇನ್ನು ಹೆಂಗಳೆಯರ ಹತ್ರ ಮಾತಾಡೋದಕ್ಕೂ ಕೂಡ ಹಿಂಜರಿತಾ ಇದ್ದ. ಯಾಕಂದರೆ ಅವ್ರ ಹತ್ರ ಮಾತಾಡಿದಾಗ ಎಲ್ಲಿ ತನ್ನ ಬಂಡವಾಳ ಗೊತ್ತಾಗ್ಬಿಡುತ್ತೋ ಅಂತ ಆವಾಗಲೂ ಕೂಡ ಕಟ್ಟುನಿಟ್ಟಾಗಿರುವಂಥ ವ್ರತವನ್ನು ಪಾಲಿಸ್ತಾ ಇದ್ದೀನಿ ಅಂತ ಅವ್ರ ಮುಂದೆ ಎಲ್ಲ ತೋರಿಸ್ಕೊತಾ ಇದ್ದ. ಈ ಋಷಿಮುನಿಗಳ ಮೇಲೆ ಎಷ್ಟು ನಂಬಿಕೆನ ಇಟ್ಕೊಂಡಿರ್ತಾನೆ ಆ ಜಿನಭಕ್ತ ಅಂತ ಅಂದರೆ, ಅವ್ನು ಪೂಜೆ ಮಾಡುವಂಥ ಗರ್ಭಗುಡಿ ಆ ಮುತ್ತಿನ ಆ ರತ್ನ ಇತ್ತಲ್ವ, ಅಲ್ಲಿಗೆ ಕರ್ಕೊಂಡೋಗಿ ಇವನನ್ನ ಬಿಟ್ಟಿರ್ತಾನೆ. ನೀವು ಇಲ್ಲೇ ಪೂಜೆ ಮಾಡ್ಕೊಂಡು ಇಲ್ಲೇ ಇದ್ಬಿಡಿ ಒಂದು ಸ್ವಲ್ಪ ದಿನ ಅಂತ ಅಂದ್ಬಿಟ್ಟು. ಅವನಿಗೋ ತುಂಬಾ ಖುಷಿ ಸೂರ್ಪನಿಗೆ, ವಜ್ರ ಮುಂದೆನೇ ಇದೆ, ಯಾವ ರೀತಿ ಕದಿಯೋದು, ಹೇಗೆ ಇದನ್ನೆಲ್ಲ ದಾಟ್ಕೊಂಡು ಅದನ್ನು ಹೊರಗಡೆ ತೊಗೊಂಡೋಗೋದು, ಅರ್ಧ ರಾಜ್ಯ ಬೇರೆ ಸಿಗುತ್ತೆ ನನಗೆ, ಇದನ್ನು ತೊಗೊಂಡೋಗಿ ನಮ್ಮ ರಾಜನ ಕೊಟ್ಟರೆ ಅಂತ ತುಂಬಾ ಖುಷಿಯಲ್ಲಿ ತೇಲ್ತಾ ಇರ್ತಾನೆ. ಆದರೂ ತನ್ನ ಮನಸ್ಸಿಗೆ ತಾನೇ ಕಡಿವಾಣವನ್ನು ಹಾಕ್ಕೊಂಡು ಸ್ವಲ್ಪ ಕಾಲ ಕಾಯಬೇಕು ಇದನ್ನು ತಗೊಂಡೋಗೋದಕ್ಕೆ ಅಂತ ಸುಮ್ಮನಾಗ್ತಾನೆ. ಆ ಸಮಯ ಬಂದೇ ಬಿಡ್ತು ನೋಡಿ. ಸೆಟ್ಟಿ ವ್ಯಾಪಾರಕ್ಕೋಸ್ಕರ ಕಾಮಲಿಪ್ತಿಪುರದಿಂದ ಹೊರಗಡೆ ಹೋಗ್ಬೇಕಾಗಿರುತ್ತೆ, ಊರಿಂದ ಹೊರಗಡೆ ಹೋಗ್ಬೇಕಾಗಿರುತ್ತೆ. ಈ ವಿಷಯ ಸೂರ್ಪ ಕಳ್ಳನಿಗೂ ಕೂಡ ಗೊತ್ತಾಗುತ್ತೆ. ಇವಾಗ ಜಿನಭಕ್ತ ಇಲ್ಲ ಇವಾಗ ಮನೆಯಲ್ಲಿ, ಇದೇ ಒಳ್ಳೆ ಸಮಯ ಅಂತ ಅಂದ್ಕೊಂಡು ಆ ಸೂರ್ಪ ಕಳ್ಳ ಶ್ರೇಷ್ಠವಾಗಿರುವಂಥ ರತ್ನವನ್ನು ಕದ್ಬಿಟ್ಟು ಜಿನಭಕ್ತ ಶೆಟ್ಟಿಯ ಮನೆಯಿಂದ ಹೊರಗಡೆ ಓಡ್ತಾ ಇರ್ತಾನೆ. ಆದರೆ ಆ ಕಾವಲು ಭಟರು ತುಂಬ ತೀಕ್ಷ್ಣರಾಗಿ ಜಾಗೃತರಾಗಿದ್ರಲ್ವ, ಯಾರೋ ರತ್ನವನ್ನು ಕದ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವರಿಗೆ ಹೇಗೆ ಗೊತ್ತಾಯಿತು ಅಂತಂದರೆ, ಆ ಮಾಯಾವಿಯ ಕೈಯಲ್ಲಿ ಶ್ರೇಷ್ಠವಾಗಿರುವಂಥ ರತ್ನ ಪಳಪಳ ಅಂತ ಹೊಳಿತಾ ಇತ್ತಲ್ವ, ರಾತ್ರಿ ಹೊತ್ತಲ್ಲಿ ಆ ರತ್ನದ ಬೆಳಕಿಗೆ ಎಲ್ಲರೂ ಕೂಡ ಎಚ್ಚರಿಕೆ ಆಗುತ್ತೆ, ತಳಾರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಅವನ ಹಿಂದೆನೇ ಓಡ್ತಾರೆ ಆ ಗ್ರಾಮಸ್ಥರು, ಹಾಗೆ ತಳಾರ ಎಲ್ಲ ಅವನನ್ನು ಹಿಡಿಬೇಕು ಅಂತ ಓಡ್ತಾ ಇರ್ತಾರೆ. ಇವನಿಗೊಂದು ರೀತಿ ತುಂಬಾ ಭಯ ಆಗ್ತಿರುತ್ತೆ. ಯಾರಿಗೆ? ಸೂರ್ಪ ಕಳ್ಳನಿಗೆ. ಎಲ್ಲಿ ನಾನು ಇವಾಗ ಸಿಕ್ಬಿದ್ಬಿಡ್ತೀನೋ, ಏನು ಮಾಡೋದು, ಇವ್ರು ನನ್ನ ಸಾಯಿಸೇ ಬಿಡ್ತಾರೆ, ಕೊಂದು ಬಿಡ್ತಾರೆ, ಇವತ್ತು ನನ್ನ ಸಾವೇ ಖಚಿತ ಅಂತ ಅಂದ್ಕೊಂಡು ಓಡ್ತಾ ಇರ್ತಾನೆ. ತಕ್ಷಣವೇ ಅವನಿಗೆ ಜಿನಭಕ್ತ ನೆನಪಾಗ್ಬಿಡ್ತಾನೆ. ಇವ್ರ ಕೈ ಸಿಕ್ಕಾಕೊಂಡ್ರೆ ನಾನು ಖಂಡಿತವಾಗ್ಲೂ ಸತ್ತೋಗ್ಬಿಡ್ತೀನಿ, ಆದರೆ ಜಿನಭಕ್ತ ಜೈನ ಧರ್ಮದಲ್ಲಿ ತುಂಬಾ ನಂಬಿಕೆಯನ್ನು ಇಟ್ಕೊಂಡಿರೋನು, ಹಾಗಾಗಿ ನನ್ನನ್ನು ಕೊಲ್ಲೋದಿಲ್ಲ ಅಂತ ಅಂದ್ಕೊಂಡು ಜಿನಭಕ್ತ ಹಾಕಿದಂಥ ಬಿಡಾರದ ಕಡೆ ಹೋಗ್ತಾನೆ. ಯಾರು? ಸೂರ್ಪ ಕಳ್ಳ.
ಈಗ ಈ ಜಿನಭಕ್ತನ ಬೀಡನ್ನು ಹೊಕ್ಕು ಆ ಸೂರ್ಪ ಕಳ್ಳ ಅವನಿಗೆ ಶರಣಾಗ್ಬಿಡ್ತಾನೆ, ಅವನ ಕಾಲಿಗೆ ಬೀಳ್ತಾನೆ. ಪಾಪ ಇವನಿಗೆ ಬೇಜಾರಾಗುತ್ತೆ. ಯಾರಿಗೆ? ಜಿನಭಕ್ತರಿಗೆ. ಇವನು ನಿಜವಾಗ್ಲೂ ಒಬ್ಬ ಋಷಿಮುನಿಗಳಲ್ವಾ, ಇವನು ಸಾಧು ಅಲ್ವಾ, ಕಪಟತನದಿಂದ ಕೂಡಿರೋರ ಜೊತೆ ನಾವು ಸೇರಿಕೊಂಡ್ರೆ ನಮಗೂ ಕೂಡ ದೋಷ ಉಂಟಾಗುತ್ತಲ್ಲ ಅಂತ ಅವನಿಗೆ ಅನಿಸುತ್ತೆ. ತುಂಬ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಯಾರಿಗೆ? ಜಿನಭಕ್ತನಲ್ಲಿ. ಈತನಿಗೆ ತಪಸ್ಸಿನ ಫಲ ಗೊತ್ತಿಲ್ಲ, ಅದರ ಮಹಿಮೆ ಗೊತ್ತಿಲ್ಲ, ಕಪಟತನದಿಂದ ನಮ್ಮನ್ನೆಲ್ಲ ವಂಚಿಸಿದ್ದಾನೆ ಅಂತ ತುಂಬಾ ನೊಂದ್ಕೊಂಡು ಏನೇನೋ ಯೋಚನೆ ಮಾಡಬೇಕಾದ್ರೆ ಆ ಬಿಡಾರದ ಹತ್ರ ಇವಾಗ ಜನರ ಗುಂಪು ಹಾಗೆ ತಳಾರನೂ ಕೂಡ ಬರ್ತಾರೆ. ಬಂದ್ಬಿಟ್ಟು ಜಿನಭಕ್ತನಿಗೆ ನಮಸ್ಕಾರ ಮಾಡಿಬಿಟ್ಟು, ಸ್ವಾಮಿ, ಈ ಕಡೆ ಒಬ್ಬ ಕಳ್ಳ ಬಂದ, ನಿಮ್ಮ ಬಿಡಾರದ ಹತ್ರ ಬಂದಂಗಾಯಿತು ಅಂತ ಕೇಳ್ತಾರೆ. ಕಳ್ಳನೇ ಯಾರು ಅಂತ ಅಂದ್ಕೊಂಡು ಜಿನಭಕ್ತ ಈ ಕಪಟ ಸೂರ್ಪ ಇದ್ನಲ್ವಾ ಋಷಿ, ಅವನ ಕಾಲನ್ನು ಒತ್ತುತ್ತಾ ಇರ್ತಾನೆ. ತಳಾರನಿಗೆ ಆಶ್ಚರ್ಯ ಆಗುತ್ತೆ. ಸ್ವಾಮಿ, ನೀವೇನು ಒಬ್ಬ ಕಳ್ಳನ ಕಾಲುಗಳನ್ನು ಸದ್ಭಾವದಿಂದ ಈ ಥರ ಮೆಲ್ಲನೆ ಒತ್ತುತ್ತಾ ಇರುವಿರಲ್ಲ, ಈ ಕಪಟಿಯಾದಂತಹ ಆಟ ನಿಮಗೆ ತಿಳಿಯದೆ? ಈತನನ್ನು ನಮಗೆ ಒಪ್ಪಿಸಿ ಅಂತ ತುಂಬ ಹೆದರುಕೊಂಡೆ ತಳಾರ ಮಾತಾಡ್ತಾನೆ. ತಳಾರನ ಈ ಮಾತಿಗೆ ಜಿನಭಕ್ತ ಶೆಟ್ಟಿ ಉತ್ತರ ಕೊಡ್ತಾನೆ. ನಗರದಲ್ಲಿ ಕಣ್ಮರೆಯಾಗಿರೋದೇನು? ಕಳ್ಳತನವಾಗಿರುವಂತಹ ವಸ್ತು ಆದರೂ ಯಾವುದು? ಇಷ್ಟು ಕಠಿಣತೆಯಿಂದ ದೊಡ್ಡ ಪಡೆಯ ಸಮೇತ ರಭಸದಿಂದ ಬಂದು ನನ್ನ ಬೀಡನ್ನು ಹೊಕ್ಕು ಹುಡುಕಾಡಲು ಇದೇನು ಕೊಟ್ಟಿಗೆಯಲ್ಲ. ಕಳಲೆಯನ್ನು ತಿಂದು ಹಸುವಿನಂತೆ ಮದ್ದು ಕುಣಿಕೆಯನ್ನು ಮೆದ್ದವನಂತೆ ಮೈ ಮೇಲೆ ಜ್ಞಾನವಿಲ್ಲದೆ ನನ್ನ ಬಳಿ ಇರುವಂತಹ ಬಡ ಸಾಧು ಋಷಿಗಳನ್ನು ಕಳ್ಳರೆಂದು ಭಾವಿಸಿ ಬೆನ್ನಟ್ಟಿ ಬಂದಿರುವಿರಲ್ಲ. ಇವರು ಸಾಧು ತಪಸ್ವಿಗಳು. ನಿಜವಾಗಿಯೂ ಕಳ್ಳನೇ ಆಗಿದ್ದರೆ ಬೇರೆ ಕಡೆಗೆ ಹೋಗದೆ ನನ್ನ ಬೀಡನ್ನೇಕೆ ಹೊಕ್ಕುತ್ತಿದ್ದರು? ಇದರಿಂದಲಾದರೂ ನಿಮಗೆ ತಿಳಿಯಬೇಡವೇ? ಈಗ ತಳಾರನನ್ನ ಕುರಿತು, ದೀರ್ಘಕಾಲದಿಂದ ಇಲ್ಲಿಯವರೆಗೂ ನೀನು ಈ ಊರನ್ನು ರಕ್ಷಿಸಿ ಮೆಚ್ಚುಗೆ ಸಂಪಾದಿಸಿದ್ದೀಯ, ಹೆಸರು ದಕ್ಷತೆಗಳನ್ನು ಪಡೆದಿದ್ದೀಯ. ಹಿಂದೆಂದೂ ನೀನು ಇಂತಹ ಬುದ್ಧಿಹೀನತೆಯನ್ನು ತೋರಿಸಿಲ್ಲವಲ್ಲ. ನಿನ್ನಂತಹ ಬುದ್ಧಿವಂತನು ದೊಡ್ಡ ನಿಧಿಯಂತೆ ಬಡಸಾಧುವನ್ನು ಬೆನ್ನಟ್ಟಿ ಬಂದುದು ನನಗೆ ತುಂಬ ಆಶ್ಚರ್ಯ. ಜಿನಭಕ್ತ ಶೆಟ್ಟಿಯ ಮಾತು ಕೇಳಿ ತಳಾರನಿಗೆ ಆಶ್ಚರ್ಯ ಆಗುತ್ತೆ. ಹೌದಾ, ನಿಜವಾಗ್ಲೂ ಈ ತಪಸ್ವಿ ಕಳ್ಳ ಅಲ್ವಾ? ನಾನೇ ತಪ್ಪಾಗಿ ತಿಳ್ಕೊಂಬಿಟ್ನಾ? ಜಿನಭಕ್ತ ಶೆಟ್ಟಿ ಹೇಳ್ತಾ ಇದ್ದಾರೆ, ಅವರು ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಇವರು ಸಾಧುವೇ ಸರಿ, ಕಳ್ಳ ಅಲ್ಲ ಅಂತ ತನ್ನ ಮನಸ್ಸಲ್ಲೇ ಅಂದ್ಕೊಂಡು ಆ ತಳಾರ ಹಾಗೆ ಆ ಜನರ ಗುಂಪು ವಾಪಸ್ ಊರಿಗೆ ಹೋಗುತ್ತೆ. ಈ ಕಡೆ ಸೂರ್ಪನ್ಗೆ ಒಂದು ರೀತಿ ಭಯ ಆಗ್ತಿರುತ್ತೆ, ಇದೇನು ಮಾಡಕ್ಕೆ ಹೊರಟಿದ್ದಾರೆ ಜಿನಭಕ್ತ ಅಂತ. ಈಗ ಈ ಜಿನಭಕ್ತ ಆ ಮಾಯಾವಿಯನ್ನ ಏಕಾಂತವಾಗಿರುವಂಥ ಜಾಗಕ್ಕೆ ಕರ್ಕೊಂಬಂದು, ನಿನ್ನನ್ನು ಊರಿನವರೆಲ್ಲ ಹೊಗಳುತ್ತಾ ನಿಜವಾಗಿಯೂ ದೇವರೇ ಅನ್ನೋ ರೀತಿಯಲ್ಲಿ ಬಣ್ಣಿಸ್ತಾ ಇದ್ದಾರೆ, ಆದರೆ ನೀನೇನು ಮಾಡ್ತಾ ಇದೀಯಾ? ಗುಣಹೀನನಾಗಿ ಕಪಟ ಭಕ್ತಿಯನ್ನು ತೋರಿಸ್ತಾ ಇದೆಯಲ್ಲ, ಇದು ಸರಿನಾ ಅಂತ ಅನೇಕ ಥರದಲ್ಲಿ ಆ ಸೂರ್ಪನ ಮನಸ್ಸನ್ನು ಬದಲಿಸಿ ಧರ್ಮದ ಬೋಧನೆಯನ್ನು ಮಾಡ್ತಾನೆ. ಯತಿ ಧರ್ಮವನ್ನು, ಶ್ರಾವಕ ಧರ್ಮವನ್ನು ಸವಿಸ್ತಾರವಾಗಿ ಕೇಳಿದಂಥ ಸೂರ್ಪನ್ಗೆ ಒಂದು ರೀತಿ ತಪಸ್ಸಿನಲ್ಲಿ ಸೆಳೆತ ಉಂಟಾಗುತ್ತೆ. ಸಂಸಾರದ ಬಗ್ಗೆ ಹೇಸಿಕೆಯುಂಟಾಗಿ ಜಿನ ದೀಕ್ಷೆಯನ್ನು ಕೈಗೊಂಡು ಉಗ್ರ ತಪಸ್ಸಿನಲ್ಲಿ ತೊಡಗಿ ಕಡೆಯಲ್ಲಿ ಸಮಾಧಿ ಮರಣದಿಂದ ಸತ್ತು ದೇವಗತಿಯನ್ನು ಪಡ್ಕೊತಾನೆ. ನೋಡಿ, ಈ ಥರ ಪರಮ ಶ್ರಾವಕ ನೆನೆಸಿರುವಂತಹ ಒಬ್ಬ ಪುರುಷ ಕಣ್ಣಾರೆ ಮುನಿಯ ಕೆಟ್ಟ ಕೆಲಸಗಳನ್ನ ವಿವರವಾಗಿ ನೋಡಿದ್ರೂ ಕೂಡ ಅದನ್ನು ನಯವಾಗಿ ದೂರ ಮಾಡ್ತಾನೆ, ಅವನನ್ನು ಬದಲಿಸ್ತಾನೆ. ಅವನಿಂದ ಅವನ ಜಿನಧರ್ಮಕ್ಕೆ, ಅವನ ಭಕ್ತಿಗೆ ಯಾವುದೇ ಕೊರತೆ ಉಂಟಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ಸಮುದ್ರದಲ್ಲಿ ಕಪ್ಪೆ ಸತ್ತೋಗಿದೆ ಅಂತ ಅಂದರೆ ಆ ಸಮುದ್ರದ ನೀರೆಲ್ಲ ದುರ್ಗಂಧ ಉಂಟಾಗುತ್ತಾ? ಇಲ್ಲ ಅಲ್ವಾ? ಹಾಗೆ ಕೊಳಕನಾಗಿರುವಂತಹ ಒಬ್ಬನಿಂದ ಸದ್ಧರ್ಮ ಯಾವುದೇ ಕಾರಣಕ್ಕೂ ಮಾಲಿನ್ಯ ಹೊಂದೋದಿಲ್ಲ. ಹಾಗೆ ಭವ್ಯನಾದವನು ಉಪಗುಹನವನ್ನು ಕೈಗೊಂಡು ಜಿನಪಾದ ಪದ್ಮಗಳಲ್ಲಿ ಶರಣಾಗಬೇಕು ಅನ್ನೋದೇ ಈ ಕಥೆಯ ಸಾರಾಂಶ.